ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Bigg Boss ಅಲ್ಲಂತೂ ಸಿಕ್ಕಾಪಟ್ಟೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳನ್ನು ನೋಡ್ತಾ ಇದ್ದೀವಿ. ಈ ವಾರ ಅಂತೂ ಇನ್ನೂ ಜಾಸ್ತಿ ಟ್ವಿಸ್ಟ್ಗಳನ್ನು ಕೊಡ್ತಿದ್ದಾರೆ ಅಂತ ಅನಿಸುತ್ತೆ. ಎಸ್, ನಿನ್ನೆ ಎಲ್ಲ ಸ್ವಲ್ಪ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಸ್ಪಂದನ ಮತ್ತು ಧ್ರುವಂತ್ ಅವರ ಜಗಳ ಆಯಿತು, ಆ್ಯಂಡ್ ಗಿಲ್ಲಿ ಅವರ ಸ್ವಲ್ಪ ಎಮೋಷ್ನಲ್ ಎಪಿಸೋಡ್ಸ್ ಆಯಿತು. ಈ ರೀತಿ ಒಂದು ದಿವಸ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು ಈ ವಾರದಲ್ಲಿ. ಆ್ಯಂಡ್ ಇವತ್ತಿನ ತುಂಬಾ ರಗಡ್ ಟಾಸ್ಕ್ಗಳನ್ನು ಕೊಡ್ತಿದ್ದಾರೆ, ರಗಡಾಗಿ ಕಂಟೆಸ್ಟೆಂಟ್ಗಳು ಕೂಡ ಪರ್ಫಾರ್ಮ್ ಮಾಡ್ತಿದ್ದಾರೆ. ಆ್ಯಂಡ್ ಇದರಲ್ಲೂ ಕೂಡ ಒಂದು ಟ್ವಿಸ್ಟನ್ನು ಇಟ್ಟಿದ್ದಾರೆ. ಆ್ಯಂಡ್ ಹಾಗೆ ನಿನ್ನೆ ಧ್ರುವಂತ್ ಅವರು ಬಸ್ಟ್ ಔಟ್ ಆಗೋದಕ್ಕೆ ಕಾರಣ ಲೈಕ್ ಸ್ಪಂದನ ಮತ್ತು ಮಾಳುಗೆ ಏನೂ ಮಾಡ್ದೇ ಒಂದು ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ ಅನ್ನುವಂತಹ ಕಾರಣಕ್ಕೆ ಅವರು ಬಸ್ಟ್ ಔಟ್ ಆದರು. ಆ ಒಂದು ಫ್ರಸ್ಟ್ರೇಷನಲ್ಲೇ ಅವರು ಅಷ್ಟೆಲ್ಲ ಕಿರ್ಚಾಡಿದ್ರು ಅನ್ನೋದು ತುಂಬಾ ಎವಿಡೆಂಟಾಗಿ ಗೊತ್ತಾಯಿತು ನಮ್ಮೆಲ್ರಿಗೂ. ಆ್ಯಂಡ್ ಇವತ್ತು ಕೊಟ್ಟಿರುವಂತಹ ಟಾಸ್ಕಲ್ಲಿ ಸ್ಪಂದನ ಅವ್ರಿಗೆ ಒಂದು ಅಡ್ವಾಂಟೇಜನ್ನು ಕೊಟ್ಟಿದ್ದಾರೆ, ಲೈಕ್ ಒಂದು ಅಧಿಕಾರನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾರನ್ನಾದರೂ ಲೈಕ್ ಫಿನಾಲೆ ಕಂಟೆಸ್ಟೆಂಟ್ಗಳ ಓಟದಿಂದ ಆಚೆ ಇಡೋ ಥರ ಒಂದು ಸ್ಪಂದನಾಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸ್ಪಂದನ ಅಧಿಕಾರನ ಯೂಸ್ ಮಾಡಿಕೊಂಡು ಲೈಕ್ ಧ್ರುವಂತ್ ಅವ್ರನ್ನ ಆಚೆ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಮನೆಯಲ್ಲಿ ಆದಂತಹ ಜಗಳಕ್ಕೆ ಅವರು ಇವತ್ತು ದ್ವೇಷ ತೀರಿಸ್ಕೊಂಡಿರೋ ರೀತಿಯೇ ಕಾಣಿಸ್ತಿದೆ. ಆ್ಯಂಡ್ ಆ ಪ್ರೋಮೋನ ನೋಡ್ತಿದ್ರೆ ಏನನ್ನಿಸ್ತಿದೆ ಅಂತಂದರೆ, ಲೈಕ್ ಧ್ರುವಂತ್ ಅವ್ರನ್ನ ಎಲ್ಲ ಟಾಸ್ಕಿಂದನೂ ಆಚೆ ಇಟ್ಟಿದ್ದಾರೆ. ಲೈಕ್ ಈ ವಾರ ಏನೇನು ಟಾಸ್ಕ್ ಬರುತ್ತೋ ಎಲ್ಲ ಟಾಸ್ಕಿಂದನೂ ಕೂಡ ಧ್ರುವಂತ್ ಅವ್ರು ಆಚೆನೇ ಉಳ್ಕೋತಾರೆ ಅಂತ ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಆ್ಯಂಡ್ ಇನ್ನು ಸ್ಪಂದನ ಅವರು ಯಾವಾಗ ಲೈಕ್ ಒಂದು ಟಾಸ್ಕ್ ಆದಮೇಲೆ ಈ ಡಿಸಿಷನ್ನ ತೊಗೊಂಡ್ರ ಅಥವಾ ಎಲ್ಲ ಟಾಸ್ಕ್ಗಳು ಮುಗಿಯೋಕ್ಕೆ ಮುಂಚೆನೇ, ಲೈಕ್ ಟಾಸ್ಕ್ ಶುರು ಆಗೋದಕ್ಕೆ ಮುಂಚೆನೇ ಈ ಡಿಸಿಷನ್ನ ತೊಗೊಂಡಿದ್ದಾರೆ ಅನ್ನೋದನ್ನ ನಾವು ಎಪಿಸೋಡಲ್ಲೇ ನೋಡಬೇಕಾಗತ್ತೆ. ಯಾಕೆ ಅಂತಂದರೆ ಲೈಕ್ ಅಲ್ಲಿ ಅವರು ಬಿಟ್ಟಿರುವಂತಹ ಪ್ರೋಮೋನ ನೋಡ್ತಿದ್ರೆ ಲೈಕ್ ಕಂಟೆಸ್ಟೆಂಟ್ಗಳೆಲ್ಲ ಆಟನ ಆಡೋಕ್ಕೆ ಶುರು ಮಾಡಿದಾಗ ಅಲ್ಲಿ ಧ್ರುವಂತ್ ಅವರಲ್ಲಿ ಇರೋದಿಲ್ಲ. ಧ್ರುವಂತ್ ಅವ್ರು ಎಂಡಿಂಗ್ ಪಾಯಿಂಟ್ ಹತ್ರ ನಿಂತ್ಕೊಂಡಿರ್ತಾರೆ. ಸೊ ಅದನ್ನು ನೋಡಿದಾಗ ಏನನ್ಸುತ್ತೆ ಅಂತಂದರೆ, ಲೈಕ್ ಸ್ಪಂದನ ಅವರು ಲೈಕ್ ಆಟ ಶುರು ಆಗೋಕ್ಕೆ ಮುಂಚೆನೇ ಸ್ಪಂದನ ಅವ್ರಿಗೆ ಒಂದು ಅಧಿಕಾರನ ಕೊಟ್ಟಿದ್ದಾರೆ. ಆ ಅಧಿಕಾರನ ಉಪಯೋಗಿಸ್ಕೊಂಡು ಸ್ಪಂದನ ಅವರು ಧ್ರುವಂತ್ ಅವ್ರನ್ನ ಬಿಗ್ ಬಾಸ್ ಆಟದಿಂದ ಆಚೆ ಇಟ್ಟಿದ್ದಾರೆ, ಲೈಕ್ ಆ ಒಂದು ಟಾಸ್ಕಿಂದ ಆಚೆ ಇಟ್ಟಿದ್ದಾರೆ ಅಂತ ನಾವು ಅನ್ಕೋಬೋದು. ಹಾಗೆ ಆ ಪ್ರೋಮೋನ ನೋಡ್ತಾ ಹೋದರೆ ಇನ್ನೇನು ಅನಿಸುತ್ತೆ ಅಂತಂದರೆ, ಎಲ್ಲೋ ಒಂದು ಪಾಯಿಂಟಲ್ಲಿ ಧ್ರುವಂತ್ ಅವರು ಎರಡು ಬಾಲ್ನ ಪಿಕ್ ಮಾಡ್ಕೊಂಡಿದ್ದಾರೆ. ಸೊ ಎರಡು ಬಾಲ್ನ ಪಿಕ್ ಮಾಡಿರೋದು ನೋಡಿದ್ರೆ ಲೈಕ್ 1 ಆರ್ 2 ರೌಂಡ್ಸಲ್ಲಿ ಧ್ರುವಂತ್ ಅವ್ರು ಆಡಿದ್ದಾರೆ. ಆಡಿದ ಮೇಲೆ ಸ್ಪಂದನ ಅವ್ರಿಗೆ ಯಾವುದೋ ರೀತಿ ಒಂದು ಅಧಿಕಾರ ಸಿಕ್ಕಿದೆ. ಅಧಿಕಾರ ಸಿಕ್ಕಿರೋದಕ್ಕೋಸ್ಕರ ಸ್ಪಂದನ ಅವರು ಧ್ರುವಂತ್ ಅವ್ರನ್ನ ಟಾಸ್ಕಿಂದ ಹೊರಗಡೆ ಇಕ್ಕಿದ್ದಾರೆ ಅಂತ ಕೂಡ ಅನ್ನಿಸ್ತಿದೆ. ಸೊ ನೋಡೋಣ ಏನಾಗುತ್ತೆ ಅಂತ ಟಾಸ್ಕ್ ನೋಡಿದಾಗಲೇ ಗೊತ್ತಾಗೋದು. ಆ್ಯಂಡ್ ಇನ್ನು ಬಿಗ್ ಬಾಸ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ಫಸ್ಟ್ ಫೈನಲ್ಸ್ ನಡೀತಿದೆ, ಇದರಲ್ಲಿ ನೀವು ಫೈನಲಿಸ್ಟ್ ಆಗಬೇಕು ಅಂತಂದರೆ ಇದು ನಿಮಗೆ ಕೊನೆಯ ಅವಕಾಶ ಅಂತ ಹೇಳಿ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿದ್ದಾರೆ. ಕೊನೆಯ ಅವಕಾಶ ಅಂತಂದಾಗ ಧ್ರುವಂತ್ ಅವ್ರಿಗೆ ಇನ್ನು ಮುಂದೆ ಯಾವುದೇ ಅವಕಾಶ ಸಿಗೋದಿಲ್ಲ ಅನ್ನೋದನ್ನು ಸಹ ಪ್ರೋಮೋದಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಧ್ರುವಂತ್ ಅವ್ರಿಗೆ ಇವಾಗ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ಧ್ರುವಂತ್ ಅವ್ರು ತುಂಬಾ ಪವರ್ಫುಲ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು, ತುಂಬಾ ಎಲಿಜಿಬಿಲಿಟಿ ಇರುವಂತಹ ಕಂಟೆಸ್ಟೆಂಟ್ ಆಗಿದ್ದರು. ಬಟ್ ಇಷ್ಟು ದಿವಸ ಲೈಕ್ ಒಂದೋ ಎರಡೋ ಟಾಸ್ಕನ್ನು ಆಡಿಕೊಂಡು ಬಂದಂತಹ ಅಷ್ಟು ಅವಕಾಶಗಳನ್ನ ಬೇರೆಯವ್ರಿಗೆ ಸ್ಯಾಕ್ರಿಫೈಸ್ ಮಾಡ್ತಾನೆ ಹೋಗ್ತಿದ್ರು ಅವ್ರು ಇಷ್ಟು ದಿವಸ.
ಲೈಕ್ ಆಡಿರುವಂತಹ ಅಷ್ಟು ಟಾಸ್ಕ್ಗಳಲ್ಲಿ ಲೈಕ್ ಅವ್ರು ಯಾವ ಯಾವ ಟಾಸ್ಕ್ ಆಡ್ತಾರೋ, ಧನುಷ್ ಅವ್ರು ಆಡ್ತಾರಲ್ಲ ಅದೇ ರೀತಿ 100% ಎಫರ್ಟ್ಸ್ಗಳನ್ನು ಹಾಕಿ ಧ್ರುವಂತ್ ಅವರು ಕೂಡ ಆಡ್ತಿದ್ರು. ಲೈಕ್ ಟಾಸ್ಕ್ ಅಂತ ಬಂದಾಗ ಧ್ರುವಂತ್ ಅವರು ಅದೇ ರೀತಿ ಆಡ್ತಿದ್ದಾರೆ ಆ್ಯಂಡ್ ಧನುಷ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ. ಧನುಷ್ ಅವರು ಅವ್ರಿಗೆ ಸಿಕ್ಕಂತಹ ಆಪರ್ಚುನಿಟಿನ ಚೆನ್ನಾಗಿ ಗ್ರ್ಯಾಬ್ ಮಾಡ್ಕೊಂಡು ಹೋದರು. ಬಟ್ ಧ್ರುವಂತ್ ಅವ್ರು ಯಾವ ರೀತಿ ಅಂತಂದರೆ ಲೈಕ್ ಅವ್ರಿಗೆ ಸಿಕ್ಕಂತಹ ಆಪರ್ಚುನಿಟೀಸ್ನ ಬೇರೆಯವ್ರಿಗೆ ಬಿಟ್ಕೊಟ್ಟಿದ್ದೇ ಹೆಚ್ಚು. ಸೊ ಅದಕ್ಕೆ ಸುದೀಪ್ ಅವರು ವೀಕೆಂಡ್ ಎಪಿಸೋಡ್ಸಲ್ಲೂ ತುಂಬ ಸತಿ ಧ್ರುವಂತ್ ಅವ್ರಿಗೆ ವಾರ್ನ್ ಮಾಡಿಕೊಂಡೇ ಬಂದರು, ಇಷ್ಟೊಂದು ಒಳ್ಳೆತನ ಒಳ್ಳೆಯದಲ್ಲ, ಇಷ್ಟೊಂದು ಒಳ್ಳೆತನ ಒಳ್ಳೆಯದಲ್ಲ, ಆ್ಯಂಡ್ ಈ ರೀತಿ ಆಟ ಆಡಿರೋರು ಯಾರೂ ಗೆದ್ದಿಲ್ಲ ಅನ್ನುವಂಥ ಹಿಂಟನ್ನು ಸಹ ಧ್ರುವಂತ್ ಅವ್ರಿಗೆ ಸುದೀಪ್ ಅವರು ಕೊಟ್ಟಿದ್ದರು. ಬಟ್ ಆದರೂ ಕೂಡ ಧ್ರುವಂತ್ ಅವ್ರು ಎಲ್ಲೂ ಒಂಚೂರು ಚೇಂಜ್ ಆಗಿರಲಿಲ್ಲ. ಬಟ್ ನಿನ್ನೆ ಎಪಿಸೋಡಿಂದ ಅವ್ರು ನಾನೇನು ಅನ್ನೋದನ್ನು ತೋರಿಸ್ತೀನಿ, ಒಳ್ಳೆತನವನ್ನು ಪಕ್ಕಕ್ಕಿಟ್ಟು ಆಡ್ತೀನಿ ಅನ್ನೋ ರೀತಿ ಆಡ್ತಿದ್ರು. ನಿನ್ನೆ ಒಂದು ದಿವಸ ಅವ್ರು ಆಡಿದ್ರು, ಬಟ್ ಇವತ್ತು ಅವ್ರಿಗೆ ಒಂದು ದಿವಸ ಅಷ್ಟರಲ್ಲೇ ಅವ್ರಿಗೆ ಆ ಚಾನ್ಸ್ ಎಲ್ಲವನ್ನು ಸಹ ಕಳ್ಕೊಳ್ಳುವಂತಹ ಸಿಚುಯೇಷನ್ ಇವಾಗ ಎದುರಾಗಿದೆ. ಅವ್ರಿಗೆ ಇವಾಗ ಗೊತ್ತಾಗ್ತಿರುತ್ತೆ, ಲೈಕ್ ನಾನು ಅವತ್ತಿಂದ ನನ್ನ ಒಂದು ಆಟನ ನಾನು ಆಡ್ಕೊಂಡು ಬಂದಿದ್ದಿದ್ರೆ, ಬೇರೆಯವ್ರಿಗೆ ಸ್ಯಾಕ್ರಿಫೈಸ್ ಮಾಡ್ದಿರ ನನ್ನ ಆಟನ ನಾನು ಆಡ್ಕೊಂಡು ಬಂದಿದ್ದಿದ್ರೆ, ನಾನು ಮುಂದೆ ಇರಬೇಕು, ನಾನು ಗೆಲ್ಲಬೇಕು ಅನ್ನೋ ರೀತಿ ನಾನು ಆಡ್ಕೊಂಡು ಬಂದಿದ್ದಿದ್ರೆ ಇವತ್ತು ಆ ಫೈನಲಿಸ್ಟ್ ಸ್ಥಾನದಲ್ಲಿ ನಾನು ಇರ್ತಿದ್ದೆ ಅನ್ನೋದು ಧ್ರುವಂತ್ ಅವ್ರಿಗೆ ಖಂಡಿತವಾಗ್ಲೂ ಗೊತ್ತಾಗಿರುತ್ತೆ. ಆ್ಯಂಡ್ ಎಸ್, ಸ್ಪಂದನ ಅವ್ರು ತೊಗೊಂಡಿರುವಂತಹ ನಿರ್ಧಾರ ಕೂಡ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಒಂದು ಅಧಿಕಾರ ಅಂತ ಕೊಟ್ಟಾಗ ಅವ್ರಿಗೆ ಯಾರು ಈ ಮನೆಯಲ್ಲಿ ತುಂಬ ನಾಟಕೀಯವಾಗಿ ಕಾಣಿಸ್ತಿದ್ದಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡೋದು ಒಂದು ಅಭಿಪ್ರಾಯ ಆಗಿರುತ್ತೆ. ಸೊ ಅದೇ ರೀತಿ ಸ್ಪಂದನ ಅವರು ಕೂಡ ಅವರ ಅಭಿಪ್ರಾಯನ ತಿಳಿಸಿದ್ದಾರೆ. ಆ್ಯಂಡ್ ಯಾವ ರೀತಿ ರೀಸನ್ ಕೊಟ್ಟಿದ್ದಾರೆ ಅಂತಂದರೆ ಲೈಕ್ ಅವ್ರಿಗೆ ಆಡೋದಕ್ಕೆ ಆಡುವಂತಹ ಮನಸ್ಥಿತಿನೇ ಇಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಬಂದಂತಹ ಅಷ್ಟು ಆಪರ್ಚುನಿಟೀಸ್ನ ಅವ್ರು ಬೇರೆಯವ್ರಿಗೆ ಕೊಡ್ತಾ ಹೋಗ್ತಿರ್ತಾರೆ ಯಾವಾಗ್ಲೂ. ಸೊ ಅದಕ್ಕೆ ಅವ್ರಿಗೆ ಆಡೋದಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅವ್ರನ್ನ ಆಟದಿಂದ ಹೊರಗಡೆ ಇಕ್ತೀನಿ ಅನ್ನುವಂಥ ರೀಸನನ್ನು ಸ್ಪಂದನ ಅವ್ರು ಕೊಟ್ಟಿದ್ದಾರೆ ಧ್ರುವಂತ್ ಅವ್ರನ್ನ ಆಚೆ ಇಡೋದಕ್ಕೆ. ಆ್ಯಂಡ್ ಧ್ರುವಂತ್ ಅವರು ತುಂಬ ಒಳ್ಳೆ ಆಪರ್ಚುನಿಟೀಸ್ನ ಮಿಸ್ ಮಾಡ್ಕೋತಿದ್ದಾರೆ ಈ ವಾರ ಅಂತ ಹೇಳ್ಬೋದು. ಆ್ಯಂಡ್ ಈ ವಾರ ತುಂಬಾ ಎಲಿಮಿನೇಷನ್ಸ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ತುಂಬಾ ಹೈ ವೋಲ್ಟೇಜ್ ಇರುವಂತಹ ವಾರ ಇದು. ಸಾಕಷ್ಟು ಜನ ಎಲಿಮಿನೇಟ್ ಆಗ್ತಾರೆ ಆ್ಯಂಡ್ ಸಾಕಷ್ಟು ಜನ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಆಗ್ತಾರೆ ಅಂತ ಕಿಚ್ಚ ಸುದೀಪ್ ಅವ್ರು ಮೊದಲನೇ ವಾರದಿಂದನೇ ಹೇಳ್ಕೊಂಡು ಬರ್ತಿದ್ದಾರೆ. ಈ ಸರಿ ಮಾಸ್ ಎವಿಕ್ಷನ್ ಇರುತ್ತೆ, ಮಾಸ್ ಎವಿಕ್ಷನ್ ಇರುತ್ತೆ ಆ್ಯಂಡ್ ತುಂಬ ಜನ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರ್ತಾರೆ. ಯಾಕೆಂದರೆ ತುಂಬ ಸತಿ ಹೇಳ್ತಿದ್ದಾರೆ expect the unexpected things in this season ಅಂತ ಹೇಳಿ ತುಂಬ ಸತಿನೇ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಮಾಸ್ ಎಂಟ್ರಿ ಇರುತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು. ಸೊ ನೀವು ಹುಷಾರಾಗಿ ಆಡಬೇಕು, ಕೇರ್ಫುಲ್ಲಾಗಿ ಆಡಬೇಕು ಅಂತ ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಬಟ್ ಧ್ರುವಂತ್ ಅವ್ರು ಎಲ್ಲ ಆ ಒಂದು ಮಾತನ್ನು ಸೀರಿಯಸ್ ಆಗಿ ತೊಗೊಂಡಿಲ್ಲ ಅಂತ ಕಾಣಿಸುತ್ತೆ. ನಾನು ತುಂಬ ಒಳ್ಳೆಯವನು ಅಂತ ಹೇಳಿ ಒಳ್ಳೆತನನ ತೋರಿಸ್ಕೊಳೋದಕ್ಕೆ ಟ್ರೈ ಮಾಡಿದ್ರೆ ಹೊರತು ನನ್ನ ಆಟನ ನಾನು ಆಡಬೇಕು, ನಾನು ಗೆಲ್ಲಬೇಕು ಅಂತ ಹೇಳಿ ಧ್ರುವಂತ್ ಅವ್ರು ಯಾವ ಆಟನೂ ಆಡ್ತಿರ್ಲಿಲ್ಲ. ಬಟ್ ಆಟ ಆಡಿದಾಗ ಅಂದರೆ ಆಟ ಆಡೋದಕ್ಕೆ ಹೋಗ್ತಿರ್ಲಿಲ್ಲ ಆ ವ್ಯಕ್ತಿ. ಆಟ ಆಡೋದಕ್ಕೆ ಹೋದ ಮೇಲಂತೂ ಕರೆಕ್ಟಾಗಿ ಅವ್ರ ಆಟನ ಅವ್ರು ಆಡಿ ಅವರು ಅವ್ರ ತಂಡಕ್ಕೆ ಏನು ಪಾಯಿಂಟ್ಸ್ ಬೇಕೋ, ಏನು ಎಫರ್ಟ್ಸ್ಗಳನ್ನ ಬೇಕೋ ಹಾಕಿ ಆ ಆಟನ ವಿನ್ ಮಾಡ್ಕೊಂಡು ಬರ್ತಿದ್ರು. ಬಟ್ ಆಟ ಆಡೋದಕ್ಕೆ ಒಂದು ಆಪರ್ಚುನಿಟಿ ಸಿಕ್ಕಿದಾಗ ಆ ಆಪರ್ಚುನಿಟಿನ ಅವ್ರು ಗ್ರ್ಯಾಬ್ ಮಾಡ್ಕೊಂಡಿಲ್ಲ. ಲೈಕ್ ಒಂದು 2 ವಾರದಲ್ಲಿ ಒಂದು 2 ಆಟ ಏನೋ ಆಡಿದ್ದಾರೆ, 2 ಆಟದಲ್ಲೂ ವಿನ್ ಆಗಿದ್ದಾರೆ. ಬಟ್ ಸಾಕಷ್ಟು ಆಪರ್ಚುನಿಟೀಸ್ ಸಿಕ್ಕಿದಾಗ ಅವ್ರು ಅದನ್ನು ಯೂಸ್ ಮಾಡ್ಕೊಂಡಿಲ್ಲ, ಬೇರೆಯವ್ರಿಗೆ ಆಪರ್ಚುನಿಟೀಸ್ನ ಬಿಟ್ಕೊಟ್ರು. ಆ್ಯಂಡ್ ಬೇರೆಯವ್ರ ಆಟ ಆಡಿ ವಿನ್ ಆದಾಗಲೂ ಸಹ ಅವ್ರ ಹೆಸ್ರನ್ನ ಸೆಲೆಕ್ಟ್ ಮಾಡದೆ ಅಶ್ವಿನಿ ಅವರನ್ನು ಸೆಲೆಕ್ಟ್ ಮಾಡಿ ಫಿನಾಲೆ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡಿದ್ರು. ಸೊ ಇದೆಲ್ಲ ಒಂದಷ್ಟು ಮಿಸ್ಟೇಕ್ಸ್ಗಳು ಧ್ರುವಂತ್ ಅವ್ರ ಕಡೆಯಿಂದ ಆಯಿತು. ಆ್ಯಂಡ್ ಫಸ್ಟ್ ವೀಕಲ್ಲೇ ಕಿಚ್ಚ ಸುದೀಪ್ ಅವ್ರು ಕೇಳಿದಾಗಲೂ ಕೂಡ ಲೈಕ್ ನೀವು ವಿನ್ ಆಗಬೇಕಾ, ಮಲ್ಲಮ್ಮ ಅವ್ರು ವಿನ್ ಆಗಬೇಕಾ ಅಂತ ಕೇಳಿದಾಗ ಮಲ್ಲಮ್ಮ ಅವ್ರು ವಿನ್ ಆದ್ರೇ ನಾನು ಖುಷಿಯಾಗಿರ್ತೀನಿ ಅಂತ ಹೇಳಿದ್ರು. ಸೊ ಯಾರೋ ವಿನ್ ಆಗಬೇಕು ಅನ್ನೋಂಗಿದ್ರೆ ಇವ್ರು ಬಂದು ಬಿಗ್ ಬಾಸ್ಗೆ ಏನಕ್ಕೆ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಆಗಬೇಕು, ಏನಕ್ಕೆ ಆಡಬೇಕು? ಸೊ ಈ ರೀತಿ ಮನಸ್ಥಿತಿ ಇರೋರು ಲೈಕ್ ನಾನು ಬಂದು ಒಂದು ಸಂಬಂಧನ ಕಟ್ಕೋತೀನಿ, ಇಲ್ಲಿ ಒಂದು ಯಾರೋ ವಿನ್ ಆಗೋದಕ್ಕೆ ನಾನಿಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಬರೋ ಹಾಗಿದ್ರೆ ಅವ್ರಿಗೆ ಕೆಲಸನ ಮನೆಯಿಂದ ಹೊರಗಡೆ ಮಾಡಬೇಕಾಗುತ್ತೆ. ಲೈಕ್ ಅವ್ರಿಗೋಸ್ಕರ ಕ್ಯಾಂಪೇನ್ ಮಾಡೋದಾಗಲಿ, ಅವ್ರಿಗೋಸ್ಕರ ವೋಟಿಂಗ್ಸ್ ಮಾಡೋದಾಗಲಿ, ಈ ರೀತಿ ಹೊರಗಡೆ ಕೆಲಸ ಮಾಡಬೇಕಾಗುತ್ತೆ. ಲೈಕ್ ಮನೆಯೊಳಗೆ ಹೊರಗಡೆ ಇದ್ಕೊಂಡು ನಾನು ಆಟನ ನಾನು ಆಡ್ತೀನಿ, ಬಟ್ ಅವ್ರಿಗೂ ಆಡೋಕ್ಕೆ ಆಪರ್ಚುನಿಟಿ ಕೊಟ್ಟು ಅವರನ್ನು ನಾನು ವಿನ್ ಮಾಡಿಸ್ತೀನಿ, ನನಗೆ ವಿನ್ ಆಗೋದಕ್ಕಿಂತ ಅವ್ರು ವಿನ್ ಆಗೋದು ಇಂಪಾರ್ಟೆಂಟು ಅಂತ ಹೇಳೋದಿದೆಯಾ, ಇದಂತೂ ಅತಿ ದಡ್ಡತನ, ಮೂರ್ಖತನ ಅಂತಲೇ ಹೇಳ್ಬೋದು. ಅಂತಹ ಮೂರ್ಖತನದಿಂದ ಇವತ್ತು ಧ್ರುವಂತ್ ಅವರು ಬಂದು ಆ ಪೊಸಿಷನಲ್ಲಿ ನಿಂತ್ಕೊಂಡಿದ್ದಾರೆ. ಇಷ್ಟು ದಿವಸ ಅವ್ರಿಗೆ ಇದ್ರ ಬಗ್ಗೆ ಇಂಪಾರ್ಟೆನ್ಸ್ ಗೊತ್ತಾಗುತ್ತೋ ಇಲ್ವೋ, ಬಟ್ ಇನ್ನು ಮುಂದೆ ನಿಜಕ್ಕೂ ಇದ್ರ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ. ಯಾಕೆ ಅಂದರೆ ಇವತ್ತು ಸ್ಪಂದನ ಅವರು ಅವ್ರನ್ನ ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ. ಹೊರಗಡೆ ಇಟ್ಟ ಮೇಲೆ ಬರುವಂತಹ ಅಷ್ಟೂ ಟಾಸ್ಕ್ಗಳಲ್ಲಿ ಈ ವಾರ ಎಷ್ಟು ಟಾಸ್ಕ್ ಕೊಡ್ತಾರೋ ಗೊತ್ತಿಲ್ಲ. ಲೈಕ್ 2 ಟಾಸ್ಕ್ ಕೊಟ್ಟರು ಕೊಡ್ಬೋದು, ಇವತ್ತು ನಡೆಯೋ ಟಾಸ್ಕನ್ನು ಬಿಟ್ಟು ಇದಾದಮೇಲೆ ಒಂದು 2 ಟಾಸ್ಕ್ ಇದ್ದರೂ ಇರ್ಬೋದು, 3 ಟಾಸ್ಕ್ ಇದ್ದರೂ ಇರ್ಬೋದು. ಬಟ್ ಅಷ್ಟೂ ಟಾಸ್ಕಲ್ಲೂ ಕೂಡ ಧ್ರುವಂತ್ ಅವ್ರು ಹೊರಗಡೆನೇ ಇರ್ತಾರೆ. ಇನ್ಯಾವುದೇ ಟಾಸ್ಕನ್ನು ಆಡಿ ಅವ್ರು ಫಿನಾಲೆಗೆ ಸೆಲೆಕ್ಟ್ ಆಗುವಂತಹ ಅವಕಾಶನೇ ಕಳ್ಕೊಂಡಿದ್ದಾರೆ ಧ್ರುವಂತ್ ಅವರು ಅಂತ ಹೇಳ್ಬೋದು. ಸೊ ಇದು ಅವರ ದಡ್ಡತನದಿಂದ, ಅವರ ಮೂರ್ಖತನದಿಂದ 100% ಆಗಿರೋದು. ಸ್ಪಂದನ ಅವರು ಅವರ ಹೆಸರನ್ನು ತೊಗೊಂಡಿದ್ದು ಒಳ್ಳೆಯದೇ ಆಯಿತು ಅಂತ ಅನಿಸುತ್ತೆ. ಆ್ಯಂಡ್ ಇನ್ನು ಟಾಸ್ಕ್ ಬಗ್ಗೆ ಮಾತಾಡೋದಾದರೆ, ಲೈಕ್ ಒಂದು ಒಳ್ಳೆ ಟಾಸ್ಕ್ ಸೆಟಪ್ನ ಹಾಕಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಯಾವುದೋ ಒಂದು ಸ್ಟ್ಯಾಂಡ್ ಮೇಲೆ ಒಂದು ಬಾಕ್ಸನ್ನು ಇಟ್ಟಿದ್ದಾರೆ ಆ್ಯಂಡ್ ಸೆಂಟ್ರಲ್ಲೆಲ್ಲ ಹಗ್ಗ ಕಟ್ಟಿದ್ದಾರೆ. ಹಗ್ಗದಲ್ಲಿ ನುಸುಳ್ಕೊಂಡು ಹೋಗಿ ಆ ಬಾಕ್ಸಲ್ಲಿ ಏನಿದೆ ಅಂತ ನೋಡಬೇಕಾಗುತ್ತೆ. ಆ್ಯಂಡ್ ಜಿಮ್ ಬಾಲ್ಸನ್ನು ಇಟ್ಟಿದ್ದಾರೆ, ಆ ಬಾಲ್ಸ್ನ ತೊಗೊಂಡು ರಿಟರ್ನ್ ಬರಬೇಕಾಗುತ್ತೆ. ಸೊ ಈ ರೀತಿ ಒಂದು ಟಾಸ್ಕ್ ಸೆಟಪ್ಪನ್ನು ಮಾಡಿದ್ದಾರೆ. ತುಂಬಾ ಕಷ್ಟ ಆ್ಯಕ್ಚುಲಿ ಆ ಟಾಸ್ಕ್ ಮಾಡೋದು. ಹೋಗೋರು ಸ್ವಲ್ಪ ಸಣ್ಣಕ್ಕಿದ್ದರೆ ಏನೋ ಒಂದು ಸ್ಟ್ರಾಟಜಿನ ಯೂಸ್ ಮಾಡ್ಕೊಂಡು ಹೋಗ್ತಾರೆ, ಬಟ್ ಬರಬೇಕಾದ್ರೂ ಸಹ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಅಷ್ಟು ದೊಡ್ಡದಾದಂತಹ ಜಿಮ್ ಬಾಲ್ಸನ್ನು ಇಟ್ಕೊಂಡು ಮತ್ತೆ ರಿಟರ್ನ್ ಬರೋದಿರುತ್ತಲ್ಲ, ಅದು ತುಂಬಾ ಕಷ್ಟ ಆಗುತ್ತೆ. ಸೊ ಎಲ್ಲರೂ ಸಹ ತುಂಬಾ ಎಫರ್ಟ್ಸ್ ಹಾಕಿ ಆಡ್ತಿದ್ದಾರೆ ಅಂತ ಕಾಣಿಸ್ತಿದೆ ಪ್ರೋಮೋನ ನೋಡ್ತಿದ್ರೆ. ಯಾಕಂದರೆ ಲಾಸ್ಟ್ ವೀಕ್ ಆಗಿರೋದ್ರಿಂದ ನಾನು ಉಳ್ಕೋಬೇಕು ಅನ್ನುವಂತಹ ಛಲ ಎಲ್ಲರಲ್ಲೂ ಬಂದಿರುತ್ತೆ. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ತುಂಬ ಎಫರ್ಟ್ಸ್ಗಳನ್ನು ಹಾಕಿ ಆಡ್ತಿದ್ದಾರೆ. ಬಟ್ ಏನೇ ಆದರೂ ಧ್ರುವಂತ್ ಅವರು ಒಂದು ಒಳ್ಳೆ ಚಾನ್ಸನ್ನು ಕಳ್ಕೊಂಡು, ಈ ಅಕಸ್ಮಾತ್ ಏನಾದರೂ ಧ್ರುವಂತ್ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು ಅಂದರೆ ಅವರ ಒಂದು ದಡ್ಡತನದಿಂದ, ಅವರ ಒಂದು ಮೂರ್ಖತನದಿಂದನೇ ಆಗಿರೋ ಹೊರತು ಬೇರೆ ಯಾವುದೇ ರೀಸನ್ ಅಲ್ಲ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ. ಅವರು ಅವ್ರಿಗೆ ಸಿಕ್ಕಂತಹ ಆಪರ್ಚುನಿಟಿನ ಸರಿಯಾಗಿ ಯೂಸ್ ಮಾಡ್ಕೊಂಡಿಲ್ಲ ಅಷ್ಟೇ. ಆ್ಯಂಡ್ ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಯಾರೆಲ್ಲ ಬರ್ತಿದ್ದಾರೆ ಅಂತ ಕೂಡ ಸಾಕಷ್ಟು ಜನಕ್ಕೆ ಪ್ರಶ್ನೆ ಇರುತ್ತೆ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಇನ್ನೊಂದು ಕೊಡ್ತೀನಿ, ಇನ್ನೊಂದು ವೀಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಬಟ್ ಜಸ್ಟ್ ಒಂದು ಹಿಂಟನ್ನು ಕೊಟ್ಟಿರ್ತೀನಿ, ಯಾರ್ಯಾರು ಬರಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರೂ ಸಹ ಕಂಟೆಸ್ಟೆಂಟ್ ಆಗಿ ಬರ್ತಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ ಅಷ್ಟೇ. ಸೊ ನೋಡೋಣ ಯಾರ್ಯಾರು ಬರ್ತಾರೆ ಅಂತ ಹೇಳಿ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮ್ಗೆ ಏನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, love you, take care, bye bye.